ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಜಾನ್ವಿ ಅವರನ್ನ, ಅಶ್ವಿನಿ ಗೌಡ ಅವರನ್ನ ಸೇವ್ ಮಾಡೋದಕ್ಕೋಸ್ಕರ ಬಿಗ್ ಬಾಸ್ ಫೋರ್ತ್ ವೀಕ್ ನ No Elimination Week ಏನಾದ್ರೂ ಮಾಡಬಹುದಾ ಅನ್ನೋ ಡೌಟ್ಸ್ ಬರ್ತಾ ಇದೆ. ಈಗ ಯಾಕೆ ಈ ಒಂದು ವಿಚಾರನ ಮಾತಾಡ್ತಾ ಇದೀವಿ ಅಂದ್ರೆ, ತುಂಬಾ ಅಂದ್ರೆ ತುಂಬಾ ಸೋರ್ಸಸ್ ಇಂದ, ತುಂಬಾ ಆನ್ಲೈನ್ ವೆಬ್ಸೈಟ್ಸ್ ಇಂದ ತಿಳಿದು ಬರ್ತಾ ಇರೋದೇನಪ್ಪಾ ಅಂದ್ರೆ, ಈ ಒಂದು ವಾರ No Elimination Week ಇರ್ಬೋದು ಬಿಗ್ ಬಾಸ್ ಮನೆಯಲ್ಲಿ ಅಂತ ತಿಳಿದು ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ ಪ್ರಾರಂಭವಾಗಬೇಕಾಗಿದ್ದಂತ ವೋಟಿಂಗ್ ಲೈನ್ಸ್ ಆಗಿರ್ಬೋದು, ವೋಟಿಂಗ್ ಪ್ರೋಸೆಸ್ ಆಗಿರ್ಬೋದು, ಬಿಗ್ ಬಾಸ್ ಕಡೆಯಿಂದ ಸರಿಯಾದಂತ ರೀತಿಯಲ್ಲಿ ಆಗ್ತಾ ಇಲ್ಲ. ಸೊ ಈಗಾಗಲೇ ಏನು ರಿಯಲ್ ಪಬ್ಲಿಕ್ ಅಲ್ಲಿ ಹೊರಗಡೆ ಜನಗಳಲ್ಲಿ ಜಾನ್ವಿ ಅವ್ರ ಕುರಿತಾಗಿ, ಅಶ್ವಿನಿ ಗೌಡ ಅವ್ರ ಕುರಿತಾಗಿ, ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ನೆಗೆಟಿವಿಟಿ ಸ್ಪ್ರೆಡ್ ಆಗಿದೆ. ಆ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಜಾನ್ವಿ ಅವರು, ಅಶ್ವಿನಿ ಗೌಡ ಅವರು ಮನೆಯಿಂದ ಹೊರಗಡೆ ಬಂದ್ರೆ ಏನು ಈ ಒಂದು 4 ವಾರಗಳ ಮಟ್ಟಿಗೆ ಬಿಗ್ ಬಾಸ್ ಮನೆಯಲ್ಲಿ ನಡೆದಂತ ಎಲ್ಲಾ ಕಂಟೆಂಟು ಸಹ ಅಶ್ವಿನಿ ಗೌಡ, ಜಾನ್ವಿ ಮತ್ತೆ ಗಿಲ್ಲಿ ಅವ್ರ ಮಧ್ಯೆನೆ ಬಂದಿತ್ತು. ಇನ್ನೇನಾದ್ರೂ ಅಶ್ವಿನಿ ಗೌಡ ಅಥವಾ ಜಾನ್ವಿ ಅವ್ರ ಮನೆಯಿಂದ ಹೊರಗಡೆ ಬಂದ್ರೆ ಮನೆಯಲ್ಲಿ ಕಂಟೆಂಟ್ ನೀಡುವಂತ ಕಂಟೆಸ್ಟೆಂಟ್ಗಳು ಕಮ್ಮಿ ಆಗೋಗ್ತಾರೆ ಅನ್ನೋ ಉದ್ದೇಶದಿಂದ ಎಲ್ಲೋ ಒಂದ್ ಕಡೆ TRP ಯೋಚನೆ ಮಾಡಿ ಬಿಗ್ ಬಾಸ್ ಅವರು ಅಶ್ವಿನಿ ಮತ್ತೆ ಜಾನ್ವಿ ಅವ್ರನ್ನ ಉಳಿಸ್ಕೋಬಹುದು ಅಂತ ಅನಿಸ್ತಾ ಇದೆ ಈ ಒಂದು ವಾರ. ಸೊ ನನಗೆ ಯಾಕೋ ಈ ಒಂದು ನಾಮಿನೇಷನ್ ಅಲ್ಲಿ ಅಶ್ವಿನಿ ಅವರು, ಜಾನ್ವಿ ಅವರು ಸೇವ್ ಆಗ್ತಾ ಇದ್ರು, ನಾಮಿನೇಷನ್ ಪ್ರೋಸೆಸ್ ನಡೆಸಿದ್ರು ಸಹ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಹೊರಗಡೆ ಎಷ್ಟೇ ನೆಗೆಟಿವ್ ಇದ್ರು ಜಾನ್ವಿ ಅವ್ರನ್ನ ಮತ್ತೆ ಅಶ್ವಿನಿ ಅವ್ರನ್ನ ಉಳಿಸ್ಕೊಳ್ಳುವಷ್ಟು ಅವ್ರಿಗೆ PR teams ಸಹ ಇದೆ ಅಂಡ್ ಅವ್ರದೇ ಆದಂತ ಸಪರೇಟ್ ಫ್ಯಾನ್ಸು ಸಹ ಇದ್ದಾರೆ. ಅಂಡ್ ಈ ಒಂದು ನಾಮಿನೇಷನ್ ನಲ್ಲಿ ಕೇವಲ ಅಶ್ವಿನಿ ಮತ್ತೆ ಜಾನ್ವಿ ಅವರು ಅಷ್ಟೇ ಅಲ್ಲ, ಬೇರೆ ಕಂಟೆಸ್ಟೆಂಟ್ಗಳು ಸಹ ಕೆಲವರು ವೀಕ್ ಆಗಿರುವಂತ ಕಂಟೆಸ್ಟೆಂಟ್ಸ್ ಇದ್ದಾರೆ. ಅದರಲ್ಲೂ ಬೇಕಾದ್ರೆ ಯಾರು ಒಬ್ರು ನಾಮಿನೇಷನ್ ಆಗಬಹುದಿತ್ತು. ಬಟ್ No Elimination Week ಇರ್ಬೋದು ಈ ಒಂದು ವಾರ ಅಂತ ತುಂಬಾ ಅಂದ್ರೆ ತುಂಬಾ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಮೇಲ್ನೋಟಕ್ಕೆ ಜನಗಳಲ್ಲಿ ಇರೋ ಅಭಿಪ್ರಾಯ ಏನು ಅಂದ್ರೆ, ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವರನ್ನೇ ಖುದ್ದಾಗಿ ಉಳಿಸ್ಕೊಳ್ಳೋದಕ್ಕೋಸ್ಕರ ಬಿಗ್ ಬಾಸ್ ಈ ಒಂದು ನಿರ್ಧಾರ ತಗೊಳ್ತಾ ಇದ್ದಾರೆ. ಸೊ ಅದರಿಂದ ಈ ಒಂದು ವಾರ ನೋ ಎಲಿಮಿನೇಷನ್ ಪ್ರೋಸೆಸ್ ಇರ್ಬೋದು, ಯಾರು ಮನೆಯಿಂದ ಹೊರಗಡೆ ಬರ್ದೇ ಇರ್ಬೋದು ಅಂತ ಅಭಿಪ್ರಾಯದ ಬರ್ತಾ ಇದೆ. ಏನು ಮೊನ್ನೆ ನಡೆದಂತ ನಾಮಿನೇಷನ್ ಪ್ರೋಸೆಸ್ ಇತ್ತು, ಅದು ಕೇವಲ ನಾಮಕ ವ್ಯವಸ್ಥೆಗೆ ನಡೆದಂತ ನಾಮಿನೇಷನ್ ಆಗಿರಬಹುದು ಅಂತ ಅನಿಸ್ತಾ ಇದೆ. ಇದು ಕೇವಲ ಊಹಾಪೋಹಗಳಷ್ಟೇ, ತುಂಬಾ ಅಂದ್ರೆ ತುಂಬಾ ವೆಬ್ಸೈಟ್ಸ್ ಅಲ್ಲಿ ಬರ್ತಾ ಇರುವಂತ ಮಾಹಿತಿ ಇದು. ಇನ್ ಕೇಸ್ ಏನಾದ್ರೂ ಈ ವಾರ ನಾಮಿನೇಷನ್ ಪ್ರೋಸೆಸ್ ಇದ್ರೂ ಸಹ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು ಸೇವ್ ಆಗುವಂತಹ ಅವಕಾಶಗಳು ತುಂಬಾ ಅಂದ್ರೆ ತುಂಬಾನೇ ಇದೆ. ಯಾಕಂದ್ರೆ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಅವರು ಒಳಗಡೆ ಇದ್ದಾಗ ಅವರು ಏನೀಗ ಗಿಲ್ಲಿ ಅವ್ರಿಗಾಗಿರ್ಬೋದು, ರಕ್ಷಿತಾಗಾಗಿರ್ಬೋದು ಟಾಂಟ್ ಕೊಡ್ತಾ ಇದ್ದಾರೆ ಅಥವಾ ಅವ್ರ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಸೊ ಗಿಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿಗೆ ಈಗಾಗಲೇ ಹೊರಗಡೆ ತುಂಬಾ ಫ್ಯಾನ್ ಫಾಲೋಯಿಂಗ್ ಇರೋದ್ರಿಂದ ಅವರ ಆಪೋಸಿಟ್ ಆಗಿರುವಂತ ಫ್ಯಾನ್ಸ್ ಇವ್ರು ಒಳಗಡೆ ಇದ್ರೆ ಅವ್ರಿಗೆ ಕೌಂಟರ್ ಕೊಡ್ಬೋದು ಅನ್ನೋ ಉದ್ದೇಶದಿಂದ ಬೇಕಾದ್ರೂ ಇವ್ರಿಗೆ ವೋಟ್ ಮಾಡ್ಬೋದು, ಇವರು ಸೇವ್ ಆಗ್ಬೋದು ಈ ಒಂದು ವಾರ ಅಂತ ನನಗನ್ನಿಸ್ತಾ ಇದೆ, ಇನ್ ಕೇಸ್ ಏನ್ ನಾಮಿನೇಷನ್ ನಡೆದ್ರು ಸಹ. ಬಟ್ ತುಂಬಾ ಮೂಲಗಳಿಂದ ತಿಳಿದು ಬರ್ತಾ ಇರೋದು ಮಾಹಿತಿ ಇದಾಗಿದೆ. ಈ ಒಂದು ವಾರ ನೋ ಎಲಿಮಿನೇಷನ್ ಇರ್ಬೋದು. ಜನಗಳಲ್ಲಿ ಇರೋ ಅಭಿಪ್ರಾಯ ಎಸ್ಪೆಷಲಿ ಅಶ್ವಿನಿ ಗೌಡ, ಜಾನ್ವಿ ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಈ ಒಂದು ಪ್ರೋಸೆಸ್ ನಡೀಬೋದು ಅನ್ನೋ ಒಂದು ಭಾವನೆ ಇದೆ ಜನಗಳಲ್ಲಿ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ಒಂದು ವಾರ ನಾಮಿನೇಷನ್ ನಡೆದ್ರೆ ಈ ಒಂದು ವಾರ ಮನೆಯಿಂದ ಹೊರಗಡೆ ಯಾರು ಹೋಗ್ತಾರೆ? ಇನ್ ಕೇಸ್ ಏನಾದ್ರೂ ಈ ಒಂದು ವಾರ ನೋ ಎಲಿಮಿನೇಷನ್ ಪ್ರೋಸೆಸ್ ಇಟ್ರೆ ಯಾರನ್ನ ಸೇವ್ ಮಾಡೋದಕ್ಕೋಸ್ಕರ ಬಿಗ್ ಬಾಸ್ ಈ ಒಂದು ಪ್ರೋಸೆಸ್ ನ ಇಟ್ಟಿದಾರಂತ ನಿಮಗೆ ಅನಿಸುತ್ತೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಈಗಾಗಲೇ ಚಾನಲ್ ಲೈವ್ ಅಪ್ಡೇಟ್ಸ್ ನ ಕುರಿತಾಗಿ ಆಗಿರಬಹುದು, ಎಪಿಸೋಡ್ ನ ರಿವ್ಯೂ ಕುರಿತಾಗಿ ಆಗಿರಬಹುದು, ವಿಡಿಯೋಸ್ ನ ಅಪ್ಲೋಡ್ ಮಾಡಿದೀವಿ. ಮಿಸ್ ಮಾಡದೆ ನೋಡಿ. Thank you, ಧನ್ಯವಾದಗಳು.